ಟಿ ನರಸೀಪುರ ತಾಲೂಕಿನ ಲೋಕೋಪಯೋಗಿ ಇಲಾಖೆಯ ನಲವತ್ತೈದು ಲಕ್ಷ ರೂಪಾಯಿಗಳ ವೆಚ್ಚದ ಅಭಿವೃದ್ಧಿ ಕಾಮಗಾರಿ ಮತ್ತು ಪುರಸಭೆ ಇಲಾಖೆಯ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಸಂಸದ ಸುನಿಲ್ ಬೋಸ್ ಶಂಕುಸ್ಥಾಪನೆ ನೆರವೇರಿಸಿದರು. ಡಿ ದೇವರಾಜ್ ಅರಸು ಮೆಟ್ರಿಕ್ ನಂತರ ಬಾಲಕಿಯರ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿ ಶಿಕ್ಷಣ ಮತ್ತು ಊಟದ ವ್ಯವಸ್ಥೆ ಬಗ್ಗೆ ವಿದ್ಯಾರ್ಥಿಗಳಿಂದ ಮಾಹಿತಿ ಪಡೆದು ಪಾಲಕರಿಗೆ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಮತ್ತು ಊಟದಲ್ಲಿ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳಿ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಪುರಸಭೆ ಇಲಾಖೆಯವರು ಯುಜಿಡಿ ಕಾಮಗಾರಿ ಮಾಡಿ ನಂತರ ರಸ್ತೆ ಕಾಮಗಾರಿ ಮಾಡಬೇಕು. ಹಲವು ದಿನಗಳಿಂದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಆಗದೆ ಈ ಭಾಗದ ಜನ ತುಂಬಾ ತೊಂದರೆ ಎದುರಿಸುತ್ತಿದ್ದಾರೆ. ಈ ರಸ್ತೆ ನಂಜನಗೂಡು ಮುಖ್ಯ ರಸ್ತೆಗೆ ಸೇರುತ್ತದೆ. ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಕಾಮಗಾರಿ ಮಾಡಬೇಕು ಮತ್ತು ಕಾಮಗಾರಿ ಗುಣಮಟ್ಟದಿಂದ ಕೂಡಿರಬೇಕು. ಶಾಶ್ವತ ಕಾಮಗಾರಿಯಾಗಬೇಕು. ಮೊದಲು ಒಳಚರಂಡಿ ವ್ಯವಸ್ಥೆ ಮಾಡಿ ನಂತರ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮಾಡಿ. ರಸ್ತೆ ಮಾಡಿದ ಮೇಲೆ ಕಾಮಗಾರಿ ಮಾಡಿದರೆ ಮತ್ತೆ ರಸ್ತೆಯಾಗದು, ರಸ್ತೆಗಳೆಲ್ಲ ಹಾಳಾಗುತ್ತದೆ. ಸರ್ಕಾರದ ಹಣ ಪೋಲಾಗದಂತೆ ಸಮರ್ಪಕವಾಗಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮಾಡಿ ಎಂದು ತಾಕೀತು ಮಾಡಿದರು.
ಬಹು ನಿರೀಕ್ಷಿತ ಒಂದು ಕೆಲಸ ಇದು. ಏಕೆಂದರೆ ಇದು ನಂಜನಗೂಡು ಮತ್ತು ಕೊಳ್ಳೇಗಾಲ ಮುಖ್ಯ ರಸ್ತೆಗೆ ಹಾದು ಹೋಗುವಂಥ ಒಂದು ರಸ್ತೆ, ಭಾಳ ವಾಹನಗಳ ದಟ್ಟಣೆ ಇರುವಂಥ ರಸ್ತೆ. ಇಲ್ಲಿ ಪ್ರತಿ ಸಲ ಇಲ್ಲಿರುವಂಥ ರಸ್ತೆ ಬದಿಯಲ್ಲಿರುವಂಥ ಮನೆಗಳಿಗೆ ಪ್ರತಿದಿನ ಆ ವಾಹನಗಳು ಓಡಾಡುವ ಸಂದರ್ಭದಲ್ಲಿ ಆ ಧೂಳುಗಳು ಮನೆಗಳಿಗೆ ಹೋಗಿ ಊಟ ಮಾಡಬೇಕಾದ್ರೆ ಅಲ್ಲೆಲ್ಲ ಇದಾಗಿ ಎಷ್ಟೋ ಜನ ಅನಾರೋಗ್ಯಕ್ಕೆ ಈಡಾಗಿದ್ದಂಥ ಸಂದರ್ಭಗಳು ಉಂಟು. ನಾವು ಹೋದ ಸಲ ಚುನಾವಣೆಗೆ ಬಂದಾಗಲೂ ಕೂಡ ಜನಗಳು ನೀವು ಏನೇನೋ ಮಾಡಿಯಪ್ಪ, ಇದೊಂದು ರೋಡನ್ನು ನಮಗೆ ರಸ್ತೆಯನ್ನು ಮಾಡಿಸ್ಕೊಡಿ, ಇದು ನಮ್ಮ ಬದುಕಕ್ಕೆ ಆಗ್ತಾಯಿಲ್ಲ ಅಂತ ಹೊಗೆ ಮತ್ತು ಧೂಳು ತುಂಬಿಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತ ಕೇಳ್ಕೊಂಡಿದ್ರು. ಈಗ ನಮ್ಮ ತಂದೆಯವರಾದಂಥ ಮಾನ್ಯ ಸಮಾಜ ಕಲ್ಯಾಣ ಸಚಿವರು, ಈ ಕ್ಷೇತ್ರದ ಶಾಸಕರು, ಹಾಗೆ ಮಾನ್ಯ ನಮ್ಮ ಸಾಹೇಬರು siddaramaiah ಸಾಹೇಬರು ಇಬ್ಬರು ಸೇರಿ ಒಟ್ಟು ನಮ್ಮ ನರಸೀಪುರ ಐದು ಕೋಟಿ ರೂಪಾಯಿಯನ್ನು ಮಂಜೂರು ಮಾಡಿದ್ದಾರೆ. ಅದರಲ್ಲಿ ತೊಂಬತ್ತೈದು ಲಕ್ಷ ಎಂಬತ್ತೈದು ಲಕ್ಷಕ್ಕೆ ಈ ರಸ್ತೆ ಡಾಂಬರೀಕರಣಕ್ಕೆ ಇದಾಗಿದೆ. ಆದರೆ ಸ್ಥಳೀಯವಾಗಿ ಜನಗಳು ಹೇಳ್ತಾ ಇರೋದಂಥದ್ದು, ಮೊದಲು ನಮಗೆ ಯು ಜಿ ಡಿ ಕನೆಕ್ಷನ್ನ ಕೊಡಿಸಿ ಅದಾನಂತರ ನಮಗೆ ರಸ್ತೆಯನ್ನು ಮಾಡಿಕೊಡಿಲ್ಲ ಅಂದರೆ ಯಾವುದೇ ರೀತಿ ಉಪಯೋಗ ಬರೋದಿಲ್ಲ, ಮತ್ತೆ ಅವ್ರೇನೋ ಬಂದರೆ ಮತ್ತೆ ರಸ್ತೆ ಅಗೆಯುವಂಥ ಪರಿಸ್ಥಿತಿ ಬರ್ಬೋದು ಅಂತ ಹೇಳಿದ್ದಾರೆ. ಆದ್ದರಿಂದ ನಾವು ಕೂಡ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ, ಮೊದಲಿಗೆ ಇಲ್ಲಿ ಯು ಜಿ ಡಿನ ಮಾಡಿ ಒಳಚರಂಡಿ ವ್ಯವಸ್ಥೆಯನ್ನು ಕಲ್ಪಿಸಿ ಮನೆಗೆ ಪ್ರತಿ ಮನೆಗೂ ಅದನ್ನು ಕಲ್ಪಿಸಿ ಅದರ ನಂತರ ಗುಣಮಟ್ಟದ ರಸ್ತೆಯನ್ನು ನಿರ್ಮಾಣ ಮಾಡಬೇಕು ಅಂತ ತಾಕೀತನ್ನ ಮಾಡಿದ್ದೀನಿ. ಈಗ ಅವರು ಕೂಡ ಅದಕ್ಕೆ ಒಪ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಒಳ್ಳೆ ರಸ್ತೆ ನಿರ್ಮಾಣ ಮಾಡೋಕ್ಕೆ ಎಲ್ಲರಿಗೂ ಕೂಡ ಸೂಚನೆ.
ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ವಸಂತ ಶ್ರೀಕಂಠ, ಲೋಕೋಪಯೋಗಿ ಇಲಾಖೆಯ ಸತೀಶ್ ಚಂದ್ರ, ಪುರಸಭೆ ಮುಖ್ಯಾಧಿಕಾರಿ ವಸಂತ್ ಕುಮಾರಿ, ಅಭಿಯಂತರ ನಾಗರಾಜು, ಪುರಸಭಾ ಸದಸ್ಯರುಗಳಾದ ಮಂಜು ಬಾದಾಮಿ, ನಾಗರತ್ನ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.